ಈ ದಿನದ ಒಂದು ಕಾರ್ಯಕ್ರಮ ಮುಳಬಾಗಲ್ ತಾಲೂಕು ವಿದ್ಯುತ್ ಕುತ್ತಿಗೆದಾರ ಸಂಘದ ಪರವಾಗಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಕುತ್ತಿಗೆದಾರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಈ ಒಂದು ಸಮಿತಿಯ ಪರವಾಗಿ ಈಗಾಗಲೇ ಎರಡು ವರ್ಷ ಆಗಿತ್ತು ಒಂದು ಹಾಲಿ ಆಯ್ಕೆ ಆಯ್ಕೆಯಾಗಿ ಈಗ ಅದೇ ಸಮಿತಿಯನ್ನು ನೂತನವಾಗಿ ಆಯ್ಕೆ ಮಾಡಲಾಗಿ ಈ ಒಂದು ಕಾರ್ಯಕ್ರಮ ಜವಾಬ್ದಾರಿಯನ್ನು ನಾವು ಹಿರಿಯ ಮುಖಂಡರಾದಂಥ ಸಲಹಾ ಸಮಿತಿ ರಾಮಕೃಷ್ಣಪ್ಪನವರು ಹಾಗೂ ಕೃಷ್ಣಮೂರ್ತಿಯವರು ನಾಯ್ಡು ಅವರು ನಾಗರಾಜ್ ಅವರು ಎಲ್ಲರೂ ಈ ಒಂದು ಸಹಕಾರದಿಂದ ಈ ನೂತನ ಕಂಪ್ತಿಯನ್ನು ಆಯ್ಕೆ ಮಾಡಲಾಗಿದೆ ಮುಂದೆ ಇವರು ಉತ್ತಮವಾದ ಕೆಲಸವನ್ನು ಮಾಡಿಕೊಂಡು ಒಂದು ಮುಳಬಾಗ ತಾಲೂಕಲ್ಲಿ ಅತ್ಯುತ್ತಮವಾದ ಹೆಸರನ್ನು ತರ್ತಾರೆ ಅಂತಂದ್ಬಿಟ್ಟು ನಮ್ಮ ಎಲ್ಲರ ನಂಬಿಕೆ ಮೇರೆಗೆ ಇವನ್ನ ಆಯ್ಕೆ ಮಾಡಿದ್ದೀವಿ ಈಗಾಗಲೇ ಇತಿಹಾಸ ಇರುವಂಥದ್ದು ಸುಮಾರು ಮೂವತ್ತೈದು ವರ್ಷಗಳಿಂದ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಿತಿಯಲ್ಲಿ ಕಾರ್ಯಕ್ರಮಗಳ ಒಂದು ಸಹಕಾರ ಪಡೆದು ಒಳ್ಳೆ ಕಾರ್ಯಕ್ರಮಗಳನ್ನ ಇದೆ ಅದನ್ನು ಅತಿ ಹೆಚ್ಚಿಗೆ ಇನ್ನೂ ಮುಂದುವರಿಸ್ತಾರಂತನ್ನೋ ಒಂದು ದೃಷ್ಟಿಯಲ್ಲಿ ಈ ಒಂದು ದಿನದ ಕಾರ್ಯಕ್ರಮನ ನಾವು ಆಯ್ಕೆ ಮಾಡಿದ್ದೀವಿ ಎಲ್ಲರಿಗೂ ಧನ್ಯವಾದಗಳು ಈಗ ಅಧ್ಯಕ್ಷರಾಗಿ ಪಟ್ಟಿ ಇಲ್ಲಪ್ಪ ಸರಿ ಅಧ್ಯಕ್ಷರಾಗಿ ಆಲೇ ಇದ್ದಂತ ಸಂಕೇತರವರು ಅವರನ್ನೇ ಮುಂದುವರ್ಸಲಾಗಿದೆ ಉಪಾಧ್ಯಕ್ಷ ಕೃಷ್ಣಮೂರ್ತಿ ಅವರಾಗಿ ನೂತನವಾಗಿ ಉಪಾಧ್ಯಕ್ಷ ಕೃಷ್ಣಮೂರ್ತಿ ಅವರು ಮುಂದುವರೆದಿದ್ದಾರೆ ಮತ್ತೊಬ್ಬ ಉಪಾಧ್ಯಕ್ಷರಾಗಿ ಶ್ರೀನಿವಾಸರವರು ಅವರು ಆಯ್ಕೆ ಆಗಿದ್ದಾರೆ ಕಾರ್ಯದರ್ಶಿ ಆಗಿ ಇದ್ದವರು ಮತ್ತೆ ಅವರ ಮುಂದುವರೆದು ನಾಗೇಶ್ ಅವರು ಆಗಿದ್ದಾರೆ ಆ ಜಂಟಿ ಕಾರ್ಯದರ್ಶಿ ಆಗಿ ನಾಗೇಶ್ ಅವರದು ಅಶೋಕ್ ಅವರು ಮುಂದುವರೆದಿದ್ದಾರೆ ಮತ್ತು ಸಂಘಟನಾ ಕಾರ್ಯದರ್ಶಿಯವರು ಅವರು ಶ್ರೀಕಂಠ ಅವರು ಮುಂದುವರೆದಿದ್ದಾರೆ ಶ್ರೀಕಾಂತ್ ಅವರು ಮುಂದುವರೆದಿದ್ದಾರೆ ಖಜಾನ್ಸಿ ನಂದಾರೆಡ್ಡಿ ಅವರು ಹಿರಿಯರು ಹಾಗೂ ದಕ್ಷ ಪ್ರಾಮಾಣಿಕವಾಗಿ ತಮ್ಮ ಕರ್ತವ್ಯನ ನಿರ್ವಹಿಸುವಂಥವರು ಅವರೇ ಮುಂದುವರೆದಿದ್ದಾರೆ ಈ ಒಂದು ಕಂಪ್ನಿ ಕ ಅತಿ ಹೆಚ್ಚಿನ ಉತ್ಸಾಹದಿಂದ ಎಲ್ಲರ ಒಂದು ಸರ್ವಾನುಮತದಿಂದ ಆಯ್ಕೆ ಆಗಿರೋದ್ರಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ ನಾವು ಟೋಟಲ್ ಎಲ್ಲ ಒಂದು ನಲವತ್ತೆರಡು ಜನ ಇದ್ದೀವಿ ಮೆಂಬರ್ಶಿಪ್ ಇರುವಂಥದ್ದು ಮುಳುಬಾಗ್ಲು ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಇಂದು ಪ್ರವಾಸ ಮಂದಿರದಲ್ಲಿ ನಡೆದಿದ್ದು ಆ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಹಿರಿಯರು ಕೃಷ್ಣು ಇದು ರಾಮಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಹಾಗೂ ನೀರಜಾಕ್ಷಿ ನಾಯ್ಡು ಅವರ ನೇತೃತ್ವದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆ ನಡೆದಿದ್ದು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದವರಿಗೆ ನಮ್ಮ ಮುಳ್ಬಾಳ್ ತಾಲೂಕು ಸಮಿತಿಯ ಪರವಾಗಿ ನಮ್ಮ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ